ನಮಸ್ಕಾರ ವೀಕ್ಷಕರೇ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶುಭ. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡಿರೋ ಹಾಗೆ ತಮ್ಮನೇಲಿ ಜಾತಿ ಪ್ರಮಾಣ ಪತ್ರ ಬಗ್ಗೆ ಹೇಗೆ ಮಾಡೋದು, ಇದರಿಂದ ಬೆನಿಫಿಟ್ಸ್ ಹೇಗೆ ಏನೇನಿದೆ, ಮತ್ತು ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ ಬೇಕು, ಆನ್ಲೈನ್ ಹೇಗೆ ಅಪ್ಲೈ ಮಾಡೋದು, ಆಫ್ಲೈನ್ ಹೇಗೆ ಅಪ್ಲೈ ಮಾಡೋದು, ಮತ್ತು ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಒಂದು ಕಂಪ್ಲೀಟ್ ಮಾಹಿತಿ ಕೊಡಬೇಕು ಅಂತ ನಾನು ಈ ವಿಡಿಯೋ ಒಂದನ್ನು ಮಾಡ್ತಾ ಇದ್ದೀನಿ. ಇದು ಎಲಿಜಿಬಿಲಿಟಿ ಏನು, ಯಾರು ಇದನ್ನು ಅಪ್ಲೈ ಮಾಡ್ಬೋದು ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿನ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನು ಮಾಡಬೇಕು ಅಂದರೆ ಕಂಪ್ಲೀಟ್ ವಿಡಿಯೋ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ, ಎಲ್ಲೂ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ. ಸೊ ಆವಾಗ ನಿಮಗೆ ಅರ್ಧ ಇನ್ಫಾರ್ಮೇಷನ್ ಅನ್ನೋದು ಗೊತ್ತಾಗತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ. ಮತ್ತು ಇದಕ್ಕಿಂತ ನಿಮ್ಗೆ ಏನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಗೊತ್ತಿದೆ ಅಂದರೆ ಒಂದು ಕಮೆಂಟ್ ಮೂಲಕ ನನಗೂ ಒಂದು ತಿಳಿಸಿ. ಅದನ್ನು ನೆಕ್ಸ್ಟ್ ಅಪ್ಡೇಟ್ ಆಗಿ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ಯಾರ್ಯಾರಿಗೆ ಬೇಕೋ ಇದನ್ನು ಶೇರ್ ಮಾಡಿ, ಓಕೆನಾ? ಸರಿ, ಪಟ್ ಅಂತ ಸ್ಟಾರ್ಟ್ ಮಾಡೋಣ ಇವತ್ತು, ಬನ್ನಿ. ಸೊ ಕರ್ನಾಟಕ ಸ್ಟೇಟಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟೇ ಆಗಿದೆ ಅಲ್ವಾ? ಇದರಿಂದ ತುಂಬ ಸ್ಕೀಮ್ಸ್ಗಳು, ಗೌರ್ಮೆಂಟ್ ಸ್ಕೀಮ್ಸ್ ಏನೇನಿದೆ ಅದು, ಮತ್ತು ಎಜುಕೇಷನ್ ಫೆಸಿಲಿಟಿ, ಮತ್ತು ಜಾಬ್ ಆಪರ್ಚುನಿಟೀಸ್ ಏನಾದರೂ ನೋಡ್ತಾ ಇದ್ದರೆ ಅದರಲ್ಲಿ ತುಂಬಾ ಪ್ರಿಫರೆನ್ಸ್ ಅನ್ನೋದು ಸಿಗುತ್ತೆ, ಅಂದರೆ ಹೈ ಪ್ರಿಫರೆನ್ಸ್ ಅನ್ನೋದು ಇರುತ್ತೆ. ಸೊ ಇದರಲ್ಲಿ ಯಾರ್ಯಾರಿಗೆ ಎಲಿಜಿಬಲ್ ಅಂದರೆ SC, ST ಮತ್ತು OBC. OBC ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಯಾಟಗರಿ. ಅವು ಮೂರು ಜನಕ್ಕೆ ಜಾತಿ ಪ್ರಮಾಣ ಪತ್ರ ಅನ್ನೋದಿದ್ದರೆ ತುಂಬ ಸ್ಕೀಮ್ಸ್ಗಳು ಸಿಗತ್ತೆ, ಗೌರ್ಮೆಂಟ್ ಸ್ಕೀಮ್ಸ್ಗಳು ಸಿಗತ್ತೆ, ಆಪರ್ಚುನಿಟಿ ಸಿಗತ್ತೆ, ಮತ್ತು ಗೌರ್ಮೆಂಟ್ ಜಾಬ್ಸ್ಗಳು ಸಿಗತ್ತೆ. ಎಷ್ಟೋ ಫೀಸ್ ಅನ್ನೋದು ಕಮ್ಮಿ ಅನ್ನೋದಾಗತ್ತೆ. ಸ್ಕೂಲು, ಕಾಲೇಜು ಮತ್ತು ಯೂನಿವರ್ಸಿಟಿ ಫೀಸ್ ಇರುತ್ತಲ್ಲ ಸ್ಟೂಡೆಂಟ್ಸ್ಗಳಿಗೆ, ಅದು ಕಮ್ಮಿ ಅನ್ನೋದಿರುತ್ತೆ. ಸೊ ಈ ಸರ್ಟಿಫಿಕೇಟಿನ ತುಂಬ ಬೆನಿಫಿಟ್ಸ್ ಇದೆ, ಮತ್ತು ರಿಸರ್ವೇಷನ್ ಅನ್ನೋದಿದೆ, ಆಪರ್ಚುನಿಟೀಸ್ಗಳು, ರಿಸರ್ವೇಷನ್ ಆಪರ್ಚುನಿಟೀಸ್ ಅನ್ನೋದು ಸಿಗತ್ತೆ ಗೌರ್ಮೆಂಟ್ ಕಡೆಯಿಂದ. ಸೊ ಇವಾಗ ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಇದರಿಂದ ಬೆನಿಫಿಟ್ಸ್ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ ಬನ್ನಿ. ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಇವಾಗ ಸ್ಕೂಲು ಕಾಲೇಜಿಗೆ ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿ ಒಂದು ರಿಸರ್ವೇಷನ್ ಅನ್ನೋದಿರತ್ತೆ, ಸೀಟ್ ರಿಸರ್ವೇಷನ್. ಇಷ್ಟು ಪರ್ಸೆಂಟೇಜು SC ಅವ್ರಿಗೆ ಇರಬೇಕು, ಇಷ್ಟು ಪರ್ಸೆಂಟೇಜು ST ಅವ್ರಿಗೆ ಇರಬೇಕು, OBCಗೆ ಒಂದು 4-5 ಸೀಟ್ ಅನ್ನೋದು ಇರಬೇಕು ಅಂತ ಒಂದು ರಿಸರ್ವೇಷನ್ ಅನ್ನೋದು ಮಾಡಿರ್ತಾರೆ. ಮತ್ತು ಪ್ರಿಫರೆನ್ಸ್ ಅನ್ನೋದು ಸಿಗತ್ತೆ ಯಾವುದ್ರಲ್ಲಿ? ಗೌರ್ಮೆಂಟ್ ಜಾಬ್ಗಳಲ್ಲಿ. ಇವಾಗ ಸ್ಟೇಟ್ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಅವ್ರುಗಳಿಗೆ ಒಂದೊಂಚೂರು ಇದೇನೋದಿರತ್ತೆ, ರಿಸರ್ವೇಷನ್ ಅನ್ನೋದಿರುತ್ತೆ. ಇಷ್ಟು ಜನಕ್ಕೆ ನೀವು ಕೆಲಸ ಕೊಡಲೇಬೇಕು, ಕಡ್ಡಾಯವಾಗಿ ಕೊಡಲೇಬೇಕು ಅನ್ನೋ ರಿಸರ್ವೇಷನ್ ಅನ್ನೋದು ಇರುತ್ತೆ. ಪ್ರಿಫರೆನ್ಸು ಸಿಗತ್ತೆ. SC, ST, OBC ಆದರೆ ಪ್ರಿಫರೆನ್ಸು ಹೈ ಪ್ರಿಫರೆನ್ಸ್ ಸಿಗತ್ತೆ ಸ್ವಲ್ಪ, ಆಯಿತಾ? ಮತ್ತು ಫೀಸ್ ಕನ್ಸೆಷನ್ ಇರುತ್ತೆ. ನಾನು ಹೇಳ್ದಂಗೆ ಸ್ಕೂಲು ಕಾಲೇಜಲ್ಲಿ ಎಷ್ಟೋ ಪರ್ಸೆಂಟ್ ಡಿಸ್ಕೌಂಟ್ ಅನ್ನೋದು ಸಿಗುತ್ತೆ ಯಾವಾಗ ನೀವು ಆ ಸರ್ಟಿಫಿಕೇಟ್ ಇಟ್ಟಿದ್ದಾಗ, ಯಾವುದು ಜಾತಿ ಪ್ರಮಾಣ ಪತ್ರ, caste certificate ಇಟ್ಟಿದ್ದಾಗ ನಿಮಗೆ ಆ ಫೀಸ್ ಕನ್ಸೆಷನ್ ಅನ್ನೋದು ಸಿಗತ್ತೆ, ಓಕೆನಾ? ತುಂಬ ಗೌರ್ಮೆಂಟ್ ಸ್ಕೀಮಲ್ಲೂ ಬೆನಿಫಿಟ್ ಅನ್ನೋದು ಸಿಗತ್ತೆ. ಅಂದರೆ ಇವಾಗ ಮನೆ ಕಟ್ಟಬೇಕು ಅಂದರೆ, ಮತ್ತು ಕೃಷಿ ಅಗ್ರಿಕಲ್ಚರಲ್ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಅಂದರೆ ಅದಕ್ಕೂ ನೀವು ದುಡ್ಡನ್ನು ಸಹಾಯನ ಕೇಳ್ಬೋದು. ಮತ್ತು ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ಸ್ಗೆ ಎಷ್ಟೊಂದಿದೆ, ಅದರಲ್ಲೂ ನಿಮಗೆ ಹೆಲ್ಪ್ ಅನ್ನೋದು ಸಿಗತ್ತೆ. ಯಾವುದರಿಂದ? ಜಾತಿ ಪ್ರಮಾಣ ಪತ್ರದಿಂದ.
ಎಲಿಜಿಬಿಲಿಟಿಗೆ ಅಂತ ಬಂದರೆ ನೀವು ಸಿಟಿಸನ್ ಆಫ್ ಇಂಡಿಯಾ ಆಗಿರಬೇಕು. ನೀವು ಇಂಡಿಯನ್ ಸಿಟಿಸನ್ ಆಗಿ ನಿಮ್ಮ ಮನೆ ಕರ್ನಾಟಕದಲ್ಲಿದೆ ಅಂದರೆ ನಿಮ್ಮ ಕರ್ನಾಟಕ ಗೌರ್ಮೆಂಟ್ ಅವರು ನಿಮಗೆ ಜಾತಿ ಪ್ರಮಾಣ ಪತ್ರ ಅನ್ನೋದು ಕೊಡ್ತಾರೆ. ಮತ್ತು ನೀವು SC, ST ಅಥವಾ OBC ಮತ್ತು ಆ ಲಿಸ್ಟಲ್ಲಿ ಮಾತ್ರ ಇರಬೇಕು. ಬೇರೆಯಿಂದ ನೀವೇನಾದರೂ ಫ್ರಾಡ್ ಮಾಡಿ ನೀವೇನಾದರೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡ್ರೆ ಖಂಡಿತ ಅದು ಕ್ಯಾನ್ಸಲ್ ಆಗುತ್ತೆ. ಅದಕ್ಕೆ ಫಸ್ಟ್ ಆಫ್ ಆಲ್ ಚೆಕ್ಕಿಂಗಿಗೆ ಬರ್ತಾರೆ. ಸೊ ಫ್ರಾಡ್ ಇನ್ಫಾರ್ಮೇಷನು ಯಾರು ಕೊಡೋಕೆ ಹೋಗ್ಬೇಡಿ, ಫ್ರಾಡಾಗಿ ನೀವು ಏನು ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ ಸರ್ಟಿಫಿಕೇಟ್ನ, ಅರ್ಥ ಆಯ್ತಾ? ಮತ್ತು ಇದ್ರ ಜೊತೆ ಏನಂದರೆ ನೀವು ನಿಮ್ಮ ಫ್ಯಾಮಿಲಿ ಯಾರುವೇ ಬೇರೆ ಸ್ಟೇಟದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋದು ಇರಬಾರ್ದು, ಅರ್ಥ ಆಯ್ತಾ? ಕರ್ನಾಟಕ ಅವ್ರದ್ದು ಮಾತ್ರ ಸಿಗಬೇಕು ಅಂತ ಅಂದರೆ ನಿಮ್ಮ ಯಾರ್ಯಾರು ಫ್ಯಾಮಿಲಿಲಿ ಇದ್ದಾರೆ ಅವ್ರು ಯಾರ್ದು ಬೇರೆ ಸ್ಟೇಟಿಂದ ನಿಮಗೆ ಸರ್ಟಿಫಿಕೇಟ್ ಅನ್ನೋದು ಇರಬಾರ್ದು, ಯಾವುದೇ ಫ್ಯಾಮಿಲಿಲಿ, ಆಯಿತಾ? ಮತ್ತು 3 ವರ್ಷ ಮಕ್ಕಳು ಆಗಿದ್ದರೆ ಅಷ್ಟೇ, ಮಕ್ಕಳಿಗೆ 3 ವರ್ಷ ಆಗಿದ್ದರೆ ಅಷ್ಟೇ ನಿಮಗೆ ಮಕ್ಕಳಿಗೂ ಸೇರಿಸಿ ಮಾಡಿಸ್ಬೋದು, ಅರ್ಥ ಆಯ್ತಾ? ನೀವು ಹೇಗೆ ಅಪ್ಲೈ ಮಾಡಬೇಕು, ಆನ್ಲೈನ್ ಅಪ್ಲೈ ಮಾಡೋಣ ಅಂತ ಎಷ್ಟೊಂದು ಜನ ಅಂದ್ಕೊಂಡಿರ್ತೀರ. ಸೊ ಅಪ್ಲೈ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ ನೀವು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಬೇಕು. ಯಾವುದು nadakacheri ವೆಬ್ಸೈಟಿಗೆ ಹೋಗಬೇಕು. ಆ nadakacheri ವೆಬ್ಸೈಟಿಗೆ ಹೋದರೆ ಅಲ್ಲಿ ಆನ್ಲೈನ್ ಆಪ್ಷನ್ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಬೇಕು. ಅದು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಏನಾಗುತ್ತೆ, ಅಲ್ಲಿ ಲಾಗಿನ್ ಅನ್ನೋದು ಸಿಗುತ್ತೆ. ಲಾಗಿನ್ ಬ್ಲಾಕಲ್ಲಿ ಲಾಗಿನ್ ಅಂತ ಇರುತ್ತೆ. ಲಾಗಿನ್ ಒತ್ತಿದ್ರೆ ಅಲ್ಲಿ ನಿಮಗೆ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ ತಕ್ಷಣ ನಿಮಗೆ OTP ಅನ್ನೋದು ಬರುತ್ತೆ. ಆ OTPನ ಮತ್ತೆ ಎಂಟರ್ ಮಾಡಿದ್ರೆ ನೀವು ಅಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಆಪ್ಷನ್ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಏನೇನಿರುತ್ತೆ ಎಲ್ಲ ಸಬ್ಮಿಟ್ ಮಾಡಬೇಕು. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನೀವು ಸಬ್ಮಿಟ್ ಮಾಡಿದ್ರೆ ಆಮೇಲೆ 40 ರೂಪಾಯಿ ಚಾರ್ಜಸನ್ನು ತಗೊಳ್ತಾರೆ. ಅಲ್ಲಿ ಸರ್ವಿಸ್ ಚಾರ್ಜ್ ಅಂತ 40 ರುಪೀಸ್ ಅಷ್ಟೇ ತಗೊಳ್ಳೋದು. ಸೊ ಅದನ್ನು ಸರ್ವಿಸ್ ಚಾರ್ಜ್ ಕೊಟ್ಟ ಮೇಲೆ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತೀರಾ. ಸೊ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ಮೇಲೆ ಆ ರಿಜಿಸ್ಟ್ರೇಷನ್ ನಂಬರ್ನ ನೀವು ಜ್ಞಾಪಕ ಇಟ್ಕೋಬೇಕಾಗತ್ತೆ, ಎಲ್ಲಾದರೂ ಸೇವ್ ಮಾಡಿ ಇಟ್ಕೊಂಬಿಡಿ. ಸೊ ರಿಜಿಸ್ಟ್ರೇಷನ್ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಂಡ್ಮೇಲೆ ವಿತಿನ್ 30 ಡೇಸು ನಿಮಗೆ ಇದು ಏನಂತಾರೆ ಕ್ಯಾಸ್ಟ್ ಸರ್ಟಿಫಿಕೇಟು ಸಿಗತ್ತೆ, ಆಯಿತಾ? ನೀವು ಅಕಸ್ಮಾತ್ ಡೌನ್ಲೋಡ್ ಮಾಡಬೇಕಂದ್ರೆ ನಿಮಗೆ ಅದೇ ಪ್ರೊಸೀಜರು ನೆಕ್ಸ್ಟ್ ಹೇಳ್ತೀನಿ. ಮತ್ತು ಇವಾಗ ಏನಾದರೂ ಆಫ್ಲೈನ್ ನೀವೇನಾದರೂ ಅಪ್ಲೈ ಮಾಡ್ತೀರಾ ಅಂತ ಅಂದರೆ ಫಸ್ಟ್ ನೀವು ಹೋಗಬೇಕಾದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋಗಬೇಕು, ಅಥವಾ nadakacheri ಆಫೀಸ್ ಅಂತಲೇ ಇರುತ್ತೆ, ಅಲ್ಲಿಗೆ ಹೋಗಬೇಕಾಗತ್ತೆ, ಆ ಸೆಂಟರ್ಗೆ ಹೋಗಬೇಕು. ಅಲ್ಲಿ ಹೋದರೆ ನೀವು ಅಪ್ಲಿಕೇಶನ್ ಫಾರ್ಮ್ ಕೇಳಿದ್ರೆ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ಎಲ್ಲ ಡೀಟೇಲ್ ಫಿಲ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿ ಸಬ್ಮಿಟ್ ಮಾಡಿದ್ರೆ ಅವರು ವೆರಿಫಿಕೇಷನ್ ಆದಮೇಲೆ ನಿಮಗೆ ಸರ್ಟಿಫಿಕೇಟ್ ಅನ್ನೋದನ್ನು ಕೊಡ್ತಾರೆ, ಆಯಿತಾ? ಅದು ಯಾವಾಗ ಆಗುತ್ತೆ, ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ರೆ ವಿತಿನ್ 15 to 30 days ನಿಮಗೆ ಡಾಕ್ಯುಮೆಂಟು ಸಿಕ್ಬಿಡತ್ತೆ. ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕಪ್ಪ ಅಂದರೆ ಒಂದಷ್ಟು ಆಧಾರ್ ಕಾರ್ಡ್ ಕೊಡಬೇಕು ಅಥವಾ ವೋಟರ್ ID card ಕೊಡಬೇಕು, ಮತ್ತು ಮನೆ ಕರೆಂಟ್ ಬಿಲ್ ಕೊಡಬೇಕು. ನೀವು ಯಾಕಂದರೆ ನೀವು ಕರ್ನಾಟಕದಲ್ಲಿದ್ದೀರಾ ಅನ್ನೋ ಒಂದು ಪ್ರೂಫ್ಗೋಸ್ಕರ, ಅಡ್ರೆಸ್ ಪ್ರೂಫ್ಗೋಸ್ಕರ ನಿಮ್ಮ ಮನೆ ಕರೆಂಟ್ ಬಿಲ್ ಕೊಡಬೇಕಾಗತ್ತೆ. ಮತ್ತು ಏಜ್ ಪ್ರೂಫ್ಗೋಸ್ಕರ ಒಂದು ಬರ್ತ್ ಸರ್ಟಿಫಿಕೇಟ್ ಅನ್ನೋದು ಕೊಡಬೇಕಾಗತ್ತೆ. ಇವಾಗ 3 ವರ್ಷದ ಮಗುಗೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸಿ ನೀವು ಸ್ಕೂಲಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಇದ್ದರೆ ನೀವು ಏಜ್ ಪ್ರೂಫ್ಗೆ ಬರ್ತ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಬೇಕು. ಮತ್ತು ಕ್ಯಾಸ್ಟ್ ಪ್ರೂಫು ಅಂದರೆ ಬೇರೆಯವ್ರು ಇರ್ತಾರಲ್ಲ ಫ್ಯಾಮಿಲಿಲಿ, ಬೇರೆಯವರು ನಿಮ್ಮ ಫ್ಯಾಮಿಲಿಯವರೇ, ಇವಾಗ ತಂದೆ ತಾಯಿ ಇರ್ತಾರೆ, ಇಲ್ಲ ಬೇರೆಯವ್ರು ಯಾರಾದರೂ ಇರ್ತಾರಲ್ಲ, ಸೊ ಅಂಥವ್ರದ್ದು ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಂಡು ಹೋದರೆ ನಿಮಗೆ ಅಲ್ಲಿ ಓ ಇವ್ರು ಕ್ಯಾಸ್ಟ್ ಅವರು ಅನ್ನೋದು ಒಂದು eligibility ಇದೆ ಇವ್ರಿಗೆ ಸಿಗಬೇಕು ಅಂತ ಒಂದು ಇದಿರತ್ತೆ, ಅಥವಾ ಸಿಗ್ನೇಚರ್ ಅನ್ನೋದಿರತ್ತೆ. ಸೊ ಹಾಗಾಗಿ ನೀವು ಫ್ಯಾಮಿಲಿ ಮೆಂಬರ್ದು ಒಂದು ಡಾಕ್ಯುಮೆಂಟ್ ತೊಗೊಂಡು ಹೋಗ್ಬೇಕಾಗತ್ತೆ, ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಜೆರಾಕ್ಸ್ ಕಾಪಿ ತೊಗೊಂಡು ಹೋಗಬೇಕು. ಮತ್ತು ಫೀ ಕಟ್ಟಿರ್ತೀರಲ್ಲ, 40 ರೂಪಾಯಿ ಏನು ಪೇ ಮಾಡಿರ್ತೀರ ಆನ್ಲೈನು, ಸೊ ಆ ಫೀ ರೆಸಿಪ್ಟ್ನ ತೊಗೊಂಡು ಹೋಗಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಅನ್ನೋದು ಇರಬೇಕು, ಅರ್ಥ ಆಯ್ತಾ? ಇವಾಗ ಡೌನ್ಲೋಡ್ ಮಾಡಬೇಕು ಸರ್ಟಿಫಿಕೇಟು ಅಂದರೆ ಒಂದಷ್ಟು ಪ್ರೊಸೀಜರ್ ಇದೆ. ನೀವೇನಾದರೂ ಆನ್ಲೈನ್ ಅಪ್ಲೈ ಮಾಡಿದರೆ ಇವಾಗ ಅದನ್ನು ಡೌನ್ಲೋಡ್ ಮಾಡಬೇಕಾಗತ್ತೆ. ಆಫ್ಟರ್ 30 ಡೇಸ್ ನಿಮಗೆ ಬಂದಿರತ್ತೆ ಅಲ್ವಾ, ಆ 30 ಡೇಸ್ ಆದಮೇಲೆ ನೀವೇನಾದರೂ ಡೌನ್ಲೋಡ್ ಮಾಡಬೇಕು ಅಂದರೆ ಒಂದಷ್ಟು ಪ್ರೊಸೀಜರ್ ಇದೆ, ಅದನ್ನು ಇವಾಗ ಹೇಳ್ತೀನಿ. ಸೊ ಇವಾಗ ನೀವು ಡೌನ್ಲೋಡ್ ಮಾಡಬೇಕು ಅಂದರೆ ಸರ್ಟಿಫಿಕೇಟ್ ಏನು ಮಾಡಬೇಕು, nadakacheri ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ಆ ವೆಬ್ಸೈಟಿಗೆ ಹೋದ್ಮೇಲೆ ಡೌನ್ಲೋಡ್ caste certificate ಅಂತ ನಿಮಗೆ ಆಪ್ಷನ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ನಂಬರ್ ಹಾಕಬೇಕಾಗತ್ತೆ. ನೀವು ಅಪ್ಲೈ ಮಾಡಿರ್ತೀರಲ್ಲ, ಅವಾಗ ಅಪ್ಲಿಕೇಶನ್ ನಂಬರ್ಸ್ ಕೊಟ್ಟಿರ್ತಾರೆ. ಆ ಅಪ್ಲಿಕೇಶನ್ ನಂಬರ್ ಹಾಕಿದ್ಮೇಲೆ ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ತೋರಿಸುತ್ತೆ. ಸೊ ಪ್ರಿಂಟ್ ತಗೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಅದು PDF ಫಾರ್ಮೇಟಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಜೆರಾಕ್ಸ್ ಅಂಗಡಿಗೆ ಬಂದು ಒಂದು ಪ್ರಿಂಟ್ ಅನ್ನೋದನ್ನು ತಗೊಳ್ಳಿ. ಸೊ ಇದು ಲೈಫ್ ಟೈಮ್, ಇದು ನೀವು ಡಾಕ್ಯುಮೆಂಟ್ ಮಾಡಿಸ್ಕೋತೀರಲ್ಲ, ಇದು ಲೈಫ್ ಟೈಮು, ಮತ್ತೆ ಮತ್ತೆ ರಿನ್ಯೂವಲ್ ಅಂತ ಏನಿರಲ್ಲ. ಆದರೆ ಎಷ್ಟೊಂದು ಕಡೆ ಗೌರ್ಮೆಂಟ್ ಜಾಬ್ಸು ಅಥವಾ ನೀವು ಏನಾದರೂ ಹೈಯರ್ ಎಜುಕೇಷನ್ ಪರ್ಸ್ಯೂ ಮಾಡಬೇಕು ಅಂತ ಇದ್ದರೆ ಅವರು ರೀಸೆಂಟ್ ಸರ್ಟಿಫಿಕೇಟ್ ಬೇಕು ಅಂತ ಹೇಳ್ತಾರೆ. ಆವಾಗ ಆಫ್ಟರ್ 140 ರುಪೀಸ್ ಕೊಟ್ಬಿಟ್ಟು ಮತ್ತೆ ಮತ್ತೆ ಮಾಡಿಸ್ಬೇಕಾಗತ್ತೆ. ಅವ್ರು ಕೇಳಿದ್ರೆ ಅಷ್ಟೇ ನೀವು ಮಾಡಿಸ್ಬೇಕಾಗತ್ತೆ. ಬಟ್ ಇಲ್ಲ ಅಂದರೆ ಇದು ಲೈಫ್ ಟೈಮ್, ಇದು ಒಂದ್ಸಲಿ ಮಾಡಿಸಿರೋ ಸರ್ಟಿಫಿಕೇಟು ಲೈಫ್ ಟೈಮ್ ಇರುತ್ತೆ. ಇದು ಆಲ್ಮೋಸ್ಟ್ 15 to 30 days ಆಗುತ್ತೆ ಆಫ್ಲೈನ್ ಅಂದರೆ. ಆನ್ಲೈನ್ ಅಂದರೆ ಆಲ್ಮೋಸ್ಟ್ 130 ಡೇಸ್ ಅನ್ನೋದು ಆಗುತ್ತೆ. 1 ಮಂತ್ ಪ್ರೊಸೀಜರ್ ಅಂತಲೇ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಏನಾದರೂ ನಕಲಿ ನೀವು ಡಾಕ್ಯುಮೆಂಟ್ಸ್ ಕೊಟ್ಟು, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ನೀವೇನಾದರೂ ಮಾಡಿಸಿದ್ರೆ ಖಂಡಿತ ಇದು ಅಪ್ರೂವ್ ಆಗಲ್ಲ. ಅಕಸ್ಮಾತ್ ಅಪ್ರೂವ್ ಆಗಿ ನಿಮ್ಮ ಸರ್ಟಿಫಿಕೇಟ್ ಬಂದಿದೆ ಅಂದ್ರೂ ಈಗ ಕ್ಯಾನ್ಸಲೇಷನ್ ಅನ್ನೋದು ಬೇಗ ಆಗ್ಬಿಡುತ್ತೆ. ಸೊ ಯಾರೂ ಫ್ರಾಡ್ ಮಾಡೋಕ್ಕೆ ಹೋಗಬೇಡಿ ಇದರಲ್ಲಿ, ಓಕೆನಾ? ಸೊ ಇಷ್ಟ ಆಯಿತು ಇವತ್ತು ನಮ್ಮ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟ ಲೈಕ್ ಅನ್ನೋದು ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮಗೆ ಇದಕ್ಕಿಂತ ಏನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರ್ಯಾರಿಗೆ ಬೇಕೋ ಈ ವಿಡಿಯೋನ ಶೇರ್ ಮಾಡಿ. ಓಕೆ, thank you. Next ವಿಡಿಯೋಲ್ಲಿ ನೋಡೋಣ.